ಅಪ್ಪ, ಸಾಹೇಬ್ರು ಬಂದಲ್ಲಪ್ಪ, ನಿನ್ನ ಪ್ರಾಣ ಬಂದೈತಿ ಯಪ್ಪ. ಯಪ್ಪ, ನಿನ್ನ ಪ್ರಾಣ ಐತೆ ಯಪ್ಪ.
ನಮ್ಗೆ ಹೇಳಕ್ ಆಗ್ತಿಲ್ಲ ಸರ್ ನಿಮ್ಮ ಬಗ್ಗೆ ಮಾಡ್ತಿದ್ದಕ್ಕೆ. ಹೆಸರು ಹೇಳ್ತಿಲ್ಲ ಅವ್ರ.
ಯಪ್ಪ, ನಿನ್ನ ಪ್ರಾಣ ಬಂದೈತಿ ಹೇಳ ಯಪ್ಪ, ನಿನ್ನ ಜೀವ ಬಂದೈತಿ ಹೇಳ ಯಪ್ಪ, ನಿನ್ನ ಪ್ರಾಣ.
ಸಾಹೇಬ್ರು ಬಂದಾರ ಸಾಹೇಬ್ರ. ನಿನ್ನ ಬೈದಾರ ಸರ್, ನಮಗೆಲ್ಲ ಬೈದಾರ. ನಾವು ಊಟ ಮಾಡಕ್ಕೆ ಊಟ ಕೊಡೋದು ಜಾಸ್ತಿ ಏನೂ ಕೊಡೋಲ್ಲ ಅಂತೆ. ಸ್ವೀಟ್ ತಿಂದಾರ, ಎಲ್ಲ ಆ್ಯಕ್ಟಿವ್ ಅದಾರ ಸರ್.
11 ಗಂಟೆಗೆ ನೀರು ಕೊಟ್ಟಿನಿ, 3 ಗಂಟೆಗೆ
ಈ 2 ಮಿನಿಟ್ ಬರೀ ಸ್ವೆಟರ್ ತೆಗೆದು ಹಾಕಿದ್ರೆ ಆಕ್ಸಿಜನ್ ಕಡಿಮೆ ಆಕಿತ್ತು.
ಕಡಿಮೆ
ಪಲ್ಸ್ ಭಯಂಕರ.
11 ಗಂಟೆಗೆ ತೋಡತ್ತಂದ್ರು, ಅದನ್ನ ತೆಗೆದು ಇದನ್ನ ಹಾಕೋದ್ರಾಗ 36 ಬಂತ್ರಿ.
ರಾತ್ರಿ ಏನ್ ಬೇಕು ಊಟ ಅಂದ್ರೆ ಊಟ ಎಲ್ಲ ಹಾರ್ಟ್ ಎಲ್ಲ ಚಲೋ ಐತೆ. 3 ಗಂಟೆಗೂ ಮಾತಾಡಿದೆ.
ಒಂದಕ್ಕೆ ಹೋಗಿ ಬೇಡ ಅಂದ್ರು. ಈಗ 3 ರಾತ್ರಿ 3:30 ದಿನ ಹೋಗಿದ್ರಿ.
ಈಗ ಇಲ್ಲಿ ತಗೊಂಡು ಹೋಗ್ತೀವಿ.
Sir okay. ಈಗ ಇನ್ನೂ ಫ್ಯಾಮಿಲಿ ಕಡೆಯಿಂದ ನಮಗೆ ಪೂರ್ತಿ ಮಾಹಿತಿ ಬರೋದು ಬಾಕಿ ಇದೆ. ಬಟ್ ಈಗಾಗಲೇ ನಮಗೆ ಏನು ಮಾಹಿತಿ ಬಂದಿದೆ, ಅವರು ಸಂಜೆ ಬೈ ರೋಡ್ ಮುಖಾಂತರ ಅಲ್ಲಿಂದ ಬರೋಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ನೂ ಫೈನಲ್ ಆಗಿಲ್ಲ. ಅವರು ಸಂಜೆ ಅಥವಾ ಆಲ್ಮೋಸ್ಟ್ ಲೇಟ್ ರಾತ್ರಿ ಅಲ್ಲಿಂದ ಬಿಟ್ಟರೆ ಇಲ್ಲಿ 3:30ಗೆ 4 ಗಂಟೆಗೆ ಇಲ್ಲಿ ಬಾಗಲಕೋಟೆಗೆ ರೀಚ್ ಆಗ್ತಾರೆ. ಬಾಗಲಕೋಟೆಯಲ್ಲಿ ಅವರು ಫ್ಯಾಮಿಲಿ ರಿಕ್ವೆಸ್ಟ್ ಪ್ರಕಾರ ನಾವು ಬೆಳಿಗ್ಗೆ 5 ಅಥವಾ 6 ಗಂಟೆಯಿಂದ ಬಾಗಲಕೋಟೆಯಲ್ಲಿ ಸ್ಟೇಡಿಯಮಲ್ಲಿ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. 6 ಗಂಟೆಯಿಂದ ಸುಮಾರು 12 ಗಂಟೆ ತನಕ ಇಲ್ಲಿ ದರ್ಶನ ಇರುತ್ತೆ. 12 ಗಂಟೆ ಮುಗಿದ ನಂತರ ಅವರು ಸ್ವಂತ ಊರು ತಿಮ್ಮಾಪುರಕ್ಕೆ ಹೋಗ್ತಾ ಇದ್ದಾರೆ. ಕ್ರಿಮೇಷನ್ ಅಲ್ಲಿ ತಿಮ್ಮಾಪುರಲ್ಲಿ ಆಗತ್ತೆ. ತಿಮ್ಮಾಪುರಲ್ಲಿ ಇನ್ನೂ ಅವರು ಜಾಗ ಡಿಸೈಡ್ ಮಾಡ್ತಾ ಇದ್ದಾರೆ. ಬಟ್ ಸುಮಾರು ಬೆಳಿಗ್ಗೆ 5 ಗಂಟೆಯಿಂದ 12 ಗಂಟೆ ತನಕ ಬಾಗಲಕೋಟೆಯಲ್ಲಿ ಇರುತ್ತೆ. ಅರೌಂಡ್ 1:30 ಗಂಟೆಯಿಂದ up to the time of cremation ಅವರು ಏನು ಡಿಸೈಡ್ ಮಾಡ್ತಾರೆ ಅಲ್ಲಿ ತಿಮ್ಮಾಪುರಲ್ಲಿ ಇರುತ್ತೆ. ಎರಡು ಕಡೆ ನಾವು ಬಂದೋಬಸ್ತ್ ಮಾಡ್ತಾ ಇದ್ದೀವಿ. ಇಲ್ಲಿ ಕೂಡ ಬಂದೋಬಸ್ತ್ ಮಾಡ್ತಾ ಇದ್ದೀವಿ. ಎನ್ ರೂಟ್ ಇಲ್ಲಿಂದ ತಿಮ್ಮಾಪುರ ಕಡೆ ಕೂಡ ಮಾಡ್ತಾ ಇದ್ದೀವಿ. ಎನ್ ರೂಟ್ ಕೂಡ ಮಾಡ್ತಾ ಇದ್ದೀವಿ, ತಿಮ್ಮಾಪುರಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕೆಲವು VIPs ಬರ್ತಾರೆ. ಈಗಾಗಲೇ ನಮಗೆ ಮಾಹಿತಿ ಪ್ರಕಾರ CM ಅವರು ಬರಬಹುದು, ಅದನ್ನು ಕೂಡ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ.
CM ಅವ್ರು ಬರ್ತಾರೆ ಸರ್.
ಸದ್ಯಕ್ಕೆ ಮಾಹಿತಿ ಪ್ರಕಾರ ಬರಬಹುದು, ಇನ್ನೂ ಟೈಮ್ ಫೈನಲ್ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಈಗ ಒಟ್ಟು ಬಾಗಲಕೋಟೆಯಲ್ಲಿ ಇರೋದು ಎಲ್ಲಿಂದ ಎಲ್ಲಿವರೆಗೆ ಸರ್? ಒಟ್ಟು ಬಾಗಲಕೋಟೆಯಲ್ಲಿ
ಬೆಳಿಗ್ಗೆ 6 ಗಂಟೆಯಿಂದ 12 ಗಂಟೆ ಮಧ್ಯಾಹ್ನ.
ಅಲ್ಲ, ಇವತ್ತು ಈವ್ನಿಂಗ್ ಬರೋದು?
ಇವತ್ತು ಇಲ್ಲ, ಇವತ್ತು ಈವ್ನಿಂಗ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಬೆಂಗಳೂರಿಂದ.
ಹಾಂ,
ಅರ್ಲಿ ಮಾರ್ನಿಂಗ್ ಆಲ್ಮೋಸ್ಟ್ 3 ಗಂಟೆ ಅಥವಾ 2 ಗಂಟೆ ಇಲ್ಲಿ ರೀಚ್ ಆಗ್ತಾರೆ.
Air lift air
okay, ಬಾಗಲಕೋಟೆಗೆ reach ಆಗುತ್ತೆ ಬೆಳಗ್ಗೆ ಆಮೇಲೆ.
ಹಾಂ,
sir, air ಲಿಫ್ಟಿಂದ ಏನೋ ಮಾಡ್ತಾರಾ ಅಂತ?
ಇನ್ನು ಡಿಸೈಡ್ ಮಾಡ್ತಾರೆ ಅವರು. ಈಗ ಜಸ್ಟ್ ಆಯಿತು.
ಓಕೆ.
ಅವರು ಫ್ಯಾಮಿಲಿ ನಮಗೆ ರಿಕ್ವೆಸ್ಟ್ ಮಾಡಿದರೆ ನಮಗೆ 2 ಅವರ್ಸ್ ಟೈಮ್ ಕೊಡಿ, ನಾವೆಲ್ಲ ಪ್ಲಾನ್ ಮಾಡಿ ನಿಮಗೆ ಹೇಳ್ತೀವಿ.
ಹಾಂ ಸರ್.
20.
ದಿವಸ 29ನೇ ತಾರೀಕಿಗೆ ಅವ್ರ ಮನೆಗೆ ಹೋದ್ವಿ ನಾವು. ರಾತ್ರಿ 8 ಗಂಟೆಗೆ ಹೋದೆ ನಾನು. ಉಮೇಶಣ್ಣ ಅಂತೇಳಿ ಅವ್ರ ಮಗ ಫೋನ್ ಮಾಡಿದ್ದೆ. ನಾ ಕಾಜಲ್ಲಿ ಫೋನ್ ಮಾಡಿದ್ದೆ, ಇಲ್ಲ ಅಪ್ಪ ನಿನ್ನ ನೆನೆಸ್ಕೊಂಡ್ರು, ನೀ ಮನೆಗೆ ಹೋಗು, ಬಾಯಕ್ಕವ್ರ ಮನೆ ಒಳಗೆ ಅರೆಸ್ಟ್ ಮಾಡಕತ್ತಾರ, ಉಸಿರಾಟ ತೊಂದ್ರೆ ಭಾಳ ಐತಿ, ಅವ್ರ ಜೊತೆ ಹೋಗಿ ಒಂದು 10-15 ನಿಮಿಷ ಕುಂತ ಟೈಮ್ ಸ್ಪೆಂಡ್ ಮಾಡ್ಬಾ ಅಂತ ಹೇಳಿದ್ರು. 100% ನಾವು ನಮ್ಮಲ್ಲಿ ಅಳವಡಿಸ್ಕೊಂಡು ನಾವು ಕೂಡ ಮುಂದೆ ಹೋಗುವಂತ ಅನಿವಾರ್ಯ ಪರಿಸ್ಥಿತಿ ಇದೆ.
ತಾವು ಕಾಕಾರ ಅಂತ ಹೇಳಿ ಮಾತಾಡ್ತಿದ್ರು.
ಇಲ್ಲ ಇಲ್ಲ, ನಾವು ನನ್ನ ಮಗನ ಮೊಮ್ಮಗನಂಗೆ ನೋಡ್ಕೊತಿದ್ರು ನಮಗವರು.
ಬಟ್ ಅವ್ರ ಮೂಲವಾಗಿದ್ದನ ಮನಿ 80 ವರ್ಷದ ಮೂಲವಾಗಿ
ಬಹಳ ಗಟ್ಟಿಯಾಗಿದ್ರು.
ಗಟ್ಟಿ ಅನ್ನೋದು ಕಲಿಬೇಕಾಗಿದ್ದು ಅವ್ರ ಕೈಯಿಂದ. ಆಮೇಲೆ ಯಾವಾಗ ಭೇದ ಭಾವ ಇರ್ಲಾರ್ದಂಗ, ದೊಡ್ಡಪ್ಪನವ್ರು ಇದ್ದಂಗ ಅವರಂತ ಸ್ವಾಭಿಮಾನಿ.
ಅಲ್ಲಿಂದ ಏನಾಗೈತೆ ಅನ್ನೋದು ಉಸಿರಾಟದ ತೊಂದರೆ ಅನ್ನಿಸ್ತು. ಅಲ್ಲಿಂದ ನಮ್ಮ ಪಕ್ಷದ ಹಿರಿಯರು ಮತ್ತು ಹಾಗೂ ಅವರ ಕುಟುಂಬಸ್ಥರು ಎಲ್ಲರೂ ಕೂಡ್ಕೊಂಡಿಲ್ಲ, ತಾವು ಒಳ್ಳೆ ಹಾಸ್ಪಿಟ್ಲಿಗೆ ಹೋರಿ, ಯಾಕೋ ನಿಮ್ಗೆ ತ್ರಾಸಾಗಕತ್ತೈತೆ ಅಂತ ಬರ್ಡೇ ಆಗಿಂದ ಒಂದು 2-3 ದಿವ್ಸಕ್ಕೆ ಅಪೋಲೋ ಹಾಸ್ಪಿಟ್ಲಕ್ಕೆ, ಜಯನಗರ ಹಾಸ್ಪಿಟ್ಲಕ್ಕೆ ಶಿಫ್ಟ್ ಮಾಡಿದ್ರು. ಅಲ್ಲಿಂದ ಅವ್ರು ಒಳಗೆ ಬರಕ
ಬಟ್ ಆರಾಮಾಗಿದ್ರು, ಚೇತರಿಸ್ಕೊಳ್ತಾ ಇದ್ರು ಅಂತ ಅನ್ನೋದು.
ಇಲ್ಲ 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 ಸರ್, ಜನರಿಗೆ ಆ ಥರ ಹೇಳ್ಕೊತ ಇದ್ರು, ಬಟ್ ಹಂಗಾಗಿದ್ದಿಲ್ಲ ಅದು. ಬಟ್ ಅವ್ರಿಗೆ ಉಸಿರಾಟ ತೊಂದ್ರೆ ಯಾವಾಗಲೂ ಇತ್ತವ್ರಿ ನಮ್ಮ ಶಾಸಕರಿಗೆ.
ಸರ್, ಒಬ್ಬ ಸರಳ ರಾಜಕೀಯ ನಾಯಕ.
ಸರ್ ಸರಳ ಅಲ್ಲ, ನಮ್ಮ ತಂದೆ ತಾಯಿ ಜೋಡಿನೂ ಅಷ್ಟು ನಾವು ಬಾಂಧವ್ಯದಿಂದ ಇದ್ದಿದ್ದಿಲ್ಲ. ಬಾಗಲಕೋಟೆ ಮತಕ್ಷೇತ್ರದ ಕಾರ್ಯಕರ್ತರು ಜಾತಿ ಮತ್ತು ಜಾತಿ ವ್ಯವಸ್ಥೆಯಿಂದ ಜಾತ್ಯತೀತ ವ್ಯಕ್ತಿಯಾಗಿ ಅವ್ರು ನಮ್ಮನ್ನ ಎಲ್ಲ ಸಮಾಜ ವರ್ಗದವ್ರ ಜೋಡಿ ನಮ್ಮನ್ನ ಫ್ರೆಂಡ್ಶಿಪ್ ಆಗಿ ಅಂತಂಬ್ರಾಗಿ ಮಾಡೋದಂಥವ್ರು ಯಾರು ಬಾಗಲಕೋಟೆ ಒಳಗೆ ಶಾಸಕರಿದ್ರೆ ಅದು ಎಚ್ ವೈ ಮೇಟಿ ಶಾಸಕರು. ಯಾಕೆ ಅಂತಂದ್ರೆ ನಾವು ಮೊದಲ 2013ರಿಂದ ನಾವು ಅವ್ರ ಜೊತೆಗೆ ಬಂದವರು. ನಾವಾಗ ಯಾವ ಅವ್ರಿಗೆ ನಾವು ಹಿಂದೂ ಮುಸ್ಲಿಂ ಅನ್ನುವಂಥ ಭೇದ ಭಾವ ಆಗಲಿ, ದೀನ ದಲಿತರು ಅನ್ನುವಂಥದ್ದಾಗ್ಲಿ, ನಮ್ಮ ಮತಕ್ಷೇತ್ರ ಅವ್ರು ಬಂದಿಂದ ಯಾವುದು ಕೋಮುಗಲಭೆ ಆಗಲಿಲ್ಲ, ಯಾವುದು ಇದು ಭೇದ ಭಾವ ಆಗಲಿಲ್ಲ. ಎಲ್ಲರೂ ನಮ್ಮನ್ನು ಒಗ್ಗಟ್ಟಿಗೆ ತಗೊಂಡು ಹೋಗ್ತಿದ್ರು. ದುರಾದೃಷ್ಟ ಅವ್ರು ಇವತ್ತಿಗೆ ನಮ್ಮ ಜೊತೆಗಿಲ್ಲ ಅನ್ನಕ್ಕೆ ನಮಗೆ ನೋವಾಗುತ್ತೆ.
ಸರ್, ನೀವು ಮೊನ್ನೆ ಹೋದಾಗ.